ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪಿ.ರವಿಕುಮಾರ್ ಗೌಡ ಗಣಿಗ ರವರ ಹುಟ್ಟುಹಬ್ಬದ ಅಂಗವಾಗಿ ಮೂಡ ಅಧ್ಯಕ್ಷರಾದ ನಹೀಂ ರವರ ನೇತೃತ್ವದಲ್ಲಿ ವಿದ್ಯಾನಗರದ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಅರ್ಚನೆ, ಅಭಿಷೇಕ ಮತ್ತು ಸಿಹಿ ವಿತರಿಸಿ ನಂತರ ಮಿಮ್ಸ್ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಮಾಜಿ ಅಧ್ಯಕ್ಷರಾದ ಮಂಜು, ಕಾಂಗ್ರೆಸ್ ಮುಖಂಡರಾದ ಮುನವರ್ ಪಾಷ, ನಗರಸಭೆ ಸದಸ್ಯರುಗಳಾದ ಪೂರ್ಣಿಮಾ, ಮಂಜುಳಾ, ಸೌಭಾಗ್ಯ, ಗೀತಾ ಕುಮಾರಸ್ವಾಮಿ, ಶ್ರೀಧರ್, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್, ಹಾಲಹಳ್ಳಿ ಅಶೋಕ್ ಸೇರಿದಂತೆ ಇತರರು ಹಾಜರಿದ್ದರು.
ಸಾರಿ ಸಾರಿ ಸರಿ ಬೈ.
ಅಂತ ರವಿಕುಮಾರ್ ಗೌಡರವರ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಅವರ ಅಭಿಮಾನಿಗಳು, ಅವರ ಹಿತೈಷಿಗಳು ಎಲ್ಲ ಬಂದು ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಸುದ್ಧಾ ಮಾಡಿದ್ದೇವೆ. ಯಾಕೆಂತಂದರೆ ತಮಗೆಲ್ಲ ಗೊತ್ತಿರೋ ವಿಷಯ, ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ಹಾಗೂ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಎಸ್.ಎಂ. ಕೃಷ್ಣಾಜಿಯವರ ಮರಣದಿಂದ ನಾವು ಅದ್ದೂರಿಯಾಗಿ ಬರ್ತಡೇ ಮಾಡೋದು ಬೇಡ ಅಂತೇಳಿ ಶಾಸಕರ ಅಭಿಪ್ರಾಯ. ಹಾಗಾಗಿ ನಾವು ಸುಧಾ ಇದನ್ನು ಸಿಂಪಲ್ ಆಗಿ ಮಾಡಬೇಕು. ಆಮೇಲೆ ಯಾವುದೇ ಆರೋಪಗಳು ಹಾಕಬೇಡಿ, ಅದರ ಬದಲಾಗಿ ಬಡವರಿಗೆ ಹಣ್ಣು ಹಂಪಲುಗಳ ವಿತರಣೆ ಆಗ್ಬೋದು, ವಯೋವೃದ್ಧರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು ಹಾಗೂ ಬಾಣಂತಿಯರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ಇವೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ ಅಂತೇಳಿ ಅವರ ಅಭಿಪ್ರಾಯವಾಗಿತ್ತು. ಅದೇ ರೀತಿ ನಮ್ಮೆಲ್ಲ ಕಾರ್ಯಕರ್ತರು ಒಗ್ಗೂಡಿ ಅವರ ಬರ್ತಡೇ ಪ್ರಯುಕ್ತ ಹಣ್ಣು ಹಂಪಲು ವಿತರಣಾ ಕಾರ್ಯಕ್ರಮಕ್ಕೆ ಈಗ ಇನ್ನೇನು ಚಾಲನೆ ಸುಧಾ ನಮ್ಮ ಮೂಡ ಅಧ್ಯಕ್ಷರು ಕೊಡ್ತಾರೆ. ಹಾಗಾಗಿ ನಮ್ಮ ಜನಪ್ರಿಯ ಶಾಸಕರು ಈ ನಡೆದಂಥ ಸಮ್ಮೇಳನವನ್ನು ಬಹಳ ಬಹಳ ಎಲ್ಲ ಸಾರ್ವಜನಿಕರೆಲ್ಲ ಒಗ್ಗೂಡಿ ಈ ಸಮ್ಮೇಳನ ಯಶಸ್ವಿಗೊಳಿಸಿದ್ದೀರಿ. ಅದೇ ರೀತಿ ಓಟ, ಕನ್ನಡಕ್ಕಾಗಿ ಓಟ ಎಂಬ ಮ್ಯಾರಥಾನನ್ನು ಸುಧಾ ಒಂದು ಯಶಸ್ವಿಯಾಗಿ ನಮ್ಮ ಶಾಸಕರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಸುಧಾ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇದೆ. ಮಂಡ್ಯ ವಿಧಾನಸಭಾ ಕ್ಷೇತ್ರಗಳಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಅವರಿಗೆ ಹೆಚ್ಚಿನ ಆರೋಗ್ಯ ಐಶ್ವರ್ಯ ಕೊಟ್ಟು ಭಗವಂತ ಕಾಪಾಡಲಿ ಅಂತೇಳಿ ನಾವೆಲ್ಲ ಭಗವಂತನಲ್ಲಿ ಪ್ರಾರ್ಥನೆ ಸುಧಾ ಮಾಡಿದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಆಯುಷು ಆರೋಗ್ಯವನ್ನು ಕೊಟ್ಟು ಅವರ ಉನ್ನತ ಸ್ಥಾನವನ್ನು ನೀಡಲಿ ಅಂತೇಳಿ ಭಗವಂತನ ಸುಧಾ ಪ್ರಾರ್ಥನೆ ಮಾಡಿಕೊಂಡಿದ್ದೇವೆ. ನಮಸ್ಕಾರ, ವಂದನೆ.
ಇವತ್ತು ಪಿ ರವಿಕುಮಾರ್ ಗೌಡ ಅವರ ಹುಟ್ಟುಹಬ್ಬ ಆಚರಣೆಯಲ್ಲಿ ವಿಶೇಷವಾಗಿ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ, ಆಮೇಲೆ ದೊಡ್ಡ ಆಸ್ಪತ್ರೆಯಲ್ಲಿ ಹಣ್ಣು ವಿತರಣೆ ಮಾಡೋಂಥ ಕಾರ್ಯಕ್ರಮನ ಎಲ್ಲ ನಮ್ಮ ನಗರಸಭೆ ಸದಸ್ಯರುಗಳು, ಆಮೇಲೆ ನಮ್ಮ ಮೂಡ ಸದಸ್ಯರುಗಳು, ಆಮೇಲೆ ನಮ್ಮ ಬ್ಲಾಕ್ ಅಧ್ಯಕ್ಷರು ರುದ್ರಪ್ಪ ಅವರು, ಆಮೇಲೆ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಮಂಜಣ್ಣ ಅವರು, ಅಶೋಕಣ್ಣ ಅವರು, ಅಂಜನಕ್ಕ ಅವರು, ಎಲ್ಲರೂ ಕೂಡ, ವಿಜಯ್ ಅವರು, ಎಲ್ಲರೂ ಕೂಡ ಸೇರಿ ಇವತ್ತು ವಿಶೇಷವಾಗಿ ಪೂಜೆ ಮಾಡಿಸಿ, ಏನು ನಮ್ಮ ಶಾಸಕರು ಇವತ್ತು ನಮ್ಮ ಮಂಡ್ಯ ಹೆಡ್ ಕ್ವಾರ್ಟ್ರಲ್ಲಿ ಇವತ್ತು ಏನು ಅಭಿವೃದ್ಧಿ 25 ವರ್ಷದಿಂದ ಕಂಡಿರಲಿಲ್ಲ ಜನ, ಅದನ್ನು ಏನು ಇವತ್ತು ಬದಲಾವಣೆ, ಮಂಡ್ಯನ ಬದಲಾವಣೆ ಮಾಡಬೇಕು ಅಂತ ಏನು ಅವ್ರ ಆಸೆ ಇತ್ತು, 25 ವರ್ಷದಿಂದ ಯಾರೂ ಮಾಡೋಕ್ಕಾಗ್ದಿರೋ ಕೆಲಸವ ಇವತ್ತೆಲ್ಲರೂ ನೋಡ್ತಾ ಇದ್ದೀರಾ ನೀವು. ರೋಡ್ ಆಗ್ಬೋದು, ಪ್ರತಿಯೊಂದು ಸಮಸ್ಯೆ ಆಗ್ಬೋದು, ಬಡವ್ರ ಪರ ಹೆಚ್ಚಾಗಿ ಕಾಳಜಿ ವಹಿಸಿದಂಥ ಶಾಸಕರು ನಮ್ಮ ಪಿ ರವಿಕುಮಾರ್ ಗೌಡ ಅವರು. ಅವರು ಭಗವಂತ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲನೂ ಕೊಟ್ಟು ಅವರಿಗೆ ಮುಂದಿನ ದಿವಸದಲ್ಲಿ ಒಳ್ಳೆಯ ಅಧಿಕಾರ, ಈ ಜಿಲ್ಲೆಗೆ ಒಳ್ಳೆ ಸಚಿವರಾಗಿ ಒಳ್ಳೆ ಅಧಿಕಾರನ ಕೊಳ್ಳಿ ಭಗವಂತ ಅಂತ ಹೇಳ್ತಾ, ಹಂಗೆ ಬಡವ್ರ ಪರ ಏನು ಕಾಳಜಿ ವಹಿಸ್ತಾವ್ರೋ ಅದೇ ಅವ್ರಿಗೆ ವಿಶ್ವಾಸ, ಅದೇ ರೀತಿಲಿ ಕಾಳಜಿ ಮಾಡಿಕೊಂಡು ನಮ್ಮ ಶಾಸಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಡವರಿಗೋಸ್ಕರ ಏನಿವತ್ತು ಮಾಡ್ತಾವ್ರೆ ಕೆಲಸಗಳು, ಅಭಿವೃದ್ಧಿಗಳು, ಅದೇ ಅವ್ರ ಭಗವಂತ ಶಕ್ತಿ ಕೊಳ್ಳಿ, ಮಾಡಲಿ, ಜನಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ತಾ.
ಶಾಸಕರಾದಂತಹ ಪಿ ರವಿಕುಮಾರ್ ಗೌಡ ಅವರವರ ಹುಟ್ಟುಹಬ್ಬದ ಪ್ರಯುಕ್ತ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ಅವರಿಗೆ ಹೆಚ್ಚಿನ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಆಮೇಲೆ ಈ ಕ್ಷೇತ್ರದ ಅಭಿವೃದ್ಧಿಗೆ ಆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಅಂತ ಅವರಿಗೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಹಾಗೂ ಎಲ್ಲ ಸಾರ್ವಜನಿಕರ ವತಿಯಿಂದ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಅವ್ರು ಹೇಳ್ದಂಗೆ ಎಸ್.ಎಂ. ಕೃಷ್ಣ ಸರ್ ಮತ್ತು ಏನು ಮನಮೋಹನ್ ಸಿಂಗ್ ಜಿ ಅವರು ಮರಣ ಹೊಂದಿರೋದ್ರಿಂದ, ಅಂದರೆ ಅವರು ಅಗಲಿರೋದ್ರಿಂದ, ಅವರು ಯಾವುದೇ ರೀತಿಯ ಆಡಂಬರದಿಂದ ಹುಟ್ಟುಹಬ್ಬನ ಆಚರಿಸೋದು ಬೇಡ, ಸಹಜವಾಗಿ ಸಿಂಪಲ್ಲಾಗಿ, ಅಂದರೆ ಆಚರಣೆನೇ ಬೇಡ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವರ ಶ್ರೇಯಸ್ಗೋಸ್ಕರ ಈ ದಿನ ನಾವಿಲ್ಲಿ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ದೀವಿ. ಇದಾದ ನಂತರ ನಾವು ಜಿಲ್ಲಾಸ್ಪತ್ರೆಯಲ್ಲಿ ಹಣ್ಣು ಹಂಪಲ ವಿತರಿಸೋ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಆ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ, ಆಯಸ್ಸನ್ನು ನೀಡಿ, ಈ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರ ಈಗಾಗಲೇ ಆಗಿದ್ದಾರೆ, ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಿ ಮುಂಬರುವ ದಿನಗಳಲ್ಲಿ ಅವರು ಸಚಿವರಾಗುವಂಥ ಶಕ್ತಿನೂ ಆ ಭಗವಂತ ಕರುಣಿಸಲಿ ಅಂತ ಎಲ್ಲರ ವತಿಯಿಂದ ಕೇಳ್ಕೊತೇನೆ. Sir, happy birthday. Thank you.
Subscribe button ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.